Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಕಾರ್ತೀಕ ಮಾಸ ಮುಗಿದ ಮೇಲೆ ಬರುವಂಥದ್ದೇ ಮಾರ್ಗಶಿರ ಮಾಸ. ಈ ಮಾರ್ಗಶಿರ ಮಾಸವನ್ನು ಲಕ್ಷ್ಮೀ ವಾರಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಗುರುವಾರಗಳಲ್ಲಿ ಯಾರು ಗುರುವಾರ ಲಕ್ಷ್ಮೀ ದೇವಿಯನ್ನು ಸಂಕಲ್ಪ ಮಾಡಿಕೊಂಡು 4 ವಾರಗಳು ಪೂಜೆ ಮಾಡ್ತಾರೋ ಆ ತಾಯಿ ತಪ್ಪದೆ ಆ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಅದಕ್ಕೋಸ್ಕರ ತಪ್ಪದೆ ಈ ಗುರುವಾರ ನೀವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಹಾಗೆ ಸುಮಾರು ಜನ ಲಕ್ಷ್ಮೀ ದೇವಿಯನ್ನು ಯಾವ ಥರ ನಾವು ಪೂಜೆ ಮಾಡಬೇಕು ಹೇಳಿ ಅಕ್ಕ ಅಂತಂದ್ಬಿಟ್ಟು. ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ಎಷ್ಟು ಪೂಜೆ ಮಾಡಿದ್ರು, ಎಷ್ಟು ಆಡಂಬರದಿಂದ ಮಾಡಿದ್ರು ಕೂಡ ನಮಗೆ ಅದು ಕಡಿಮೆ ಅಂತಲೇ. ಆದರೆ ಲಕ್ಷ್ಮೀ ದೇವಿಯನ್ನು ತುಂಬ ಶ್ರದ್ಧಾ ಭಕ್ತಿ ಹಾಗೂ ನಂಬಿಕೆಯಿಂದ ಮಾಡಿಕೊಳ್ಬೇಕಾಗುತ್ತೆ. ಅದು ನಿಮ್ಮ ಶಕ್ತಿಯ ಅನುಸಾರ ಮಾಡಿಕೊಳ್ಳಿ. ಲಕ್ಷ್ಮೀ ದೇವಿಯ ಫೋಟೋ ಇದ್ದರೆ ಕ್ಲೀನಾಗಿ ಒಂದು ಚಿಟಿಕೆ ಅರಿಶಿನ ಹಾಕಿ ಕ್ಲೀನಾಗಿ ಒರೆಸ್ಬಿಟ್ಟು ಗಂಧ ಅರಿಶಿನ ಕುಂಕುಮ ಇಟ್ಟು ತಾವ್ರದ ಹೂವು ಅಂದರೆ ನಾವು ಈ ಲೋಟಸ್ ಅಂತ ಹೇಳ್ತೀವಿ ನೋಡಿ, ಆ ಲೋಟಸನ್ನು ಇಡೋದು ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆ ತಾಯಿಗೆ. ಇಲ್ಲ ಅಂದರೆ ನೀವು ದಾಸವಾಳದ ಹೂವು ಬರುತ್ತಲ್ವ, ದಾಸವಾಳದ ಹೂವು, ರೋಸು, ಈ ರೀತಿ ಕೆಂಪು ಹೂವುಗಳನ್ನು ಇಟ್ಟು ನೀವು ಅಲಂಕಾರ ಮಾಡ್ಕೊಳ್ಬೇಕಾಗುತ್ತೆ ಆ ತಾಯಿಗೆ. ಇಷ್ಟು ಮಾಡ್ಕೊಳ್ಳೋದಕ್ಕೂ ಮುಂಚೆ ಫೋಟೋ ಕೆಳಗಡೆ ನಾವು ಕೆಂಪು ಬಟ್ಟೆಯನ್ನು ಹಾಸ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಆ ತಾಯಿಗೆ ಪಾಯಸ ಹಾಗೂ ಈ ಹಾಲಿನಿಂದ ಹಾಗೂ ತುಪ್ಪದಿಂದ ನೀವು ಏನೇ ಒಂದು ಮಾಡಿದ್ರೂ ಕೂಡ ನೈವೇದ್ಯ ತುಂಬ ಇಷ್ಟ. ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಳಿ. ಅಥವಾ ಏನು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಒಂದು ತುಂಡು ಬೆಲ್ಲ ಅಥವಾ ಸಕ್ಕರೆ ನೀವು ಇಟ್ಟರೂ ಕೂಡ ಪೂರ್ಣ ಫಲ ನಿಮ್ಮದಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಶಕ್ತಿಯ ಅನುಸಾರ ಪೂಜೆ ಮಾಡಿಕೊಂಡಾದ ಮೇಲೆ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದು ತಪ್ಪದೆ ಯಾರು ಈ ಮಾರ್ಗಶಿರ ಮಾಸದಲ್ಲಿ ಮಾಡ್ಕೊಳ್ತಾರೋ ಲಕ್ಷ್ಮೀ ಶ್ರೀಮನ್ನಾರಾಯಣ ಸಮೇತ ಮನೆಯಲ್ಲಿ ಬಂದು ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ಆ ಮನೆಯಲ್ಲಿ ಹೆಣ್ಣು ಮಗು ಗೃಹಿಣಿ ಯಾರಿರ್ತಾರೆ ಆ ಮನೆಗೆ ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ, ಗಂಡಸಿಗೆ ದುಡಿಯುವ ಬಲ ಅನ್ನೋದು ಹೆಚ್ಚಾಗುತ್ತೆ. ಆ ಮನೆಯಲ್ಲಿ ಸುಖ ಶಾಂತಿ ಒಗ್ಗಟ್ಟಿನಿಂದ ಬಾಳುವಂಥ ಎಲ್ಲ ಒಂದು ಇದು ನಡೆಯುತ್ತೆ ಅಂತ ಹೇಳಬಹುದು. ಯಾಕಂದರೆ ನಮಗೆ ಏನು ಎಷ್ಟೇ ದುಡ್ಡು ಆಸ್ತಿ ಇದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ, ಒಗ್ಗಟ್ಟಿನ ಜೀವನ ಅನ್ನೋದು ಇರೋದಿಲ್ಲ ಎಷ್ಟೋ ಮನೆಗಳಲ್ಲಿ. ಇದೆಲ್ಲ ಒಂದೇ ಕಡೆ ನಮಗೆ ಸಿಗಬೇಕು ಅಂದರೆ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಬೇಕು. ಸಂಪತ್ತಿಗೆ ಅಧಿದೇವತೆ ಅಂತ ಕರೆಯೋದ್ರಿಂದ ಆ ತಾಯಿಯನ್ನು ಒಲಿಸ್ಕೊಳ್ಳೋದು ಕಷ್ಟ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಶ್ರದ್ಧಾಭಕ್ತಿ ಎಲ್ಲಿರುತ್ತೋ, ನಂಬಿಕೆಯಿಂದ ಕೂಡಿರುವಂಥದ್ದು, ಅಲ್ಲಿ ತಾಯಿ ಸದಾ ಕಾಲ ಇರ್ತಾಳೆ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ದುಡ್ಡು ಒಡವೆಗಳಿಗೆ ತುಂಬ ರೆಸ್ಪೆಕ್ಟನ್ನು ಕೊಡಬೇಕಾಗುತ್ತೆ. ನಾವು ಎಡಗೈಯಲ್ಲಿ ಈಸ್ಕೊಳ್ಳೋದು ಅಥವಾ ಒಡವೆಗಳನ್ನ ಬೀರ್ವಾನಲ್ಲಿಟ್ಟಿರ್ತೀವಿ, ಹತ್ತಿರದಲ್ಲೇ ಮಂಚ, ಒಂದು ದಿವಾನ, ಮಲಗುವಂಥ ಜಾಗ ಅನ್ನೋದಿರುತ್ತೆ, ಅಲ್ಲೇ ಇಟ್ಬಿಡ್ತೀವಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಒಡವೆಗಳನ್ನ, ದುಡ್ಡನ್ನು ಯಾವುದೇ ಕಾರಣಕ್ಕೂ ಮಂಚದ ಮೇಲೆ ನೀವು ಮಲಗುವ ಪ್ಲೇಸಲ್ಲಿ ಇಡೋದಕ್ಕೆ ಹೋಗಬೇಡಿ. ಹಾಗೆ ನೀವು ಏನಾದರೂ ಲಕ್ಷ್ಮೀದೇವಿಗೆ ಅಂತ ತಂದಿರುವಂಥ ಸೀರೆಗಳು ಇರುತ್ತಲ್ವ, ಬಟ್ಟೆಗಳು, ಅದನ್ನು ಹಾಕ್ಕೊಂಡು ಮಂಚದ ಮೇಲೆ ಮಲ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಈ ಥರ ಸಣ್ಣ ತಪ್ಪುಗಳು ನಮಗೆ ಗೊತ್ತಿಲ್ಲದೆ ಮಾಡಿಬಿಡ್ತೀವಿ. ಆಗ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಉಳಿಯೋದಿಲ್ಲ. ಆ ತಾಯಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಆ ತಾಯಿ ಇನ್ನಷ್ಟು ಡಬಲ್ ನಮ್ಮ ಮನೆಗೆ ಯಾವುದೋ ಒಂದು ರೀತಿಯಲ್ಲಿ ಬರ್ತಾಳೆ ಸ್ನೇಹಿತರೆ. ಇದನ್ನೆಲ್ಲ ನೀವು ತಪ್ಪದೇ ಫಾಲೋ ಮಾಡಿ. ಯಾರಿಗಾದರೂ ದುಡ್ಡು ಕೊಡುವಾಗ ಎಂಥ ವಾರಗಳಲ್ಲಿ ಕೊಡಬೇಕು ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಈ ಅವರ ಕಡೆಯಿಂದ ತೆಗೆದುಕೊಳ್ಬೇಕಾದ್ರೆ ನೀವು ಬಲಗೈಯಲ್ಲಿ ಈಸ್ಕೊಳ್ಬೇಕಾಗುತ್ತೆ. ತುಂಬ ಜನ ಅವರು ಏನಾದರೂ ಕೊಡೋದಕ್ಕೆ ಅಂತ ಮನೆ ಹತ್ರ ಬಂದರೆ ಮನೆಯ ಹೊರಗೆ ಇರಿಸ್ಕೊಂಡು ಅವ್ರನ್ನ ತಗೊಳ್ಳೋದಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ನೀವಾದರೂ ಆಚೆ ಹೋಗಿ, ಇಲ್ಲಾಂದರೆ ಅವ್ರನ್ನ ಅದು ಒಳಗಡೆ ಕರೆಸ್ಬೇಕಾಗುತ್ತೆ. ಆ ಬಾಗಿಲ ಹತ್ರ ನೀವು ಹೊಸ್ತಿಲ ಬಳಿ ಅವ್ರ ಆಚೆ ಇದ್ದು ನೀವು ಹೊರಗಡೆ ಇದ್ದು ಏನಾದರೂ ತಗೊಳ್ಳೋದು ಮಾಡೋದು ಏನೇ ಒಂದಾಗಿರಬಹುದು, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಲಕ್ಷ್ಮೀದೇವಿ ಆವಾಗಲೇ ಮನೆಯಿಂದ ಹೊರಗೋಗೋದು. ಇದನ್ನೆಲ್ಲ ನೀವು ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಒಂದು ತಾಮ್ರದ ಚೊಂಬು ಹಳೇದಾದ್ರೂ ಕ್ಲೀನಾಗಿ ಉಜ್ಜಿ ನೀವು ತೊಳೆದಿಟ್ಕೊಳ್ಳಿ. ಶುದ್ಧವಾದ ನೀರನ್ನು ಅದಕ್ಕೆ ನೀವು ತುಂಬಿಸ್ಕೊಳ್ಬೇಕಾಗುತ್ತೆ. ನಿಮ್ಮ ದೇವ್ರ ಮನೆ ಸ್ವಲ್ಪ ವಿಶಾಲವಾಗಿದೆ, ಅದರಲ್ಲಿ ಮಾಡ್ಕೊಳ್ಳೋದಕ್ಕಾಗುತ್ತೆ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳಿ ಈ ಒಂದು ಪರಿಹಾರನ. ಇಲ್ಲ ನಮಗೆ ದೇವ್ರ ಮನೆ ಇಲ್ಲ, ಜಾಗ ನಾವು ಹಾಲಲ್ಲೇ ಮಾಡ್ಕೊಳ್ಬಹುದಾ ಅನ್ನೋರ್ಗೂ ಕೂಡ ಹಾಲಲ್ಲೇ ನಿಮಗೆ ಈಶಾನ್ಯ ಮೂಲೆ ಬರುವಂಥ ಜಾಗದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ತಪ್ಪದೇ ಒಂದು ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ನೀವು ಅರಿಶಿಣವನ್ನು ಪೇಸ್ಟ್ ಮಾಡಿಕೊಂಡು, ಅಂದರೆ ಸಾರಿಸ್ತೀವಿ ನೋಡಿ ನಾವು ಸಗಣಿಯಲ್ಲಿ ಸಾರಿಸೋ ರೀತಿಯಲ್ಲೇ ಅಲ್ಲಿ ರೌಂಡಾಗಿ ಸಾರಿಸ್ಬಿಟ್ಟು ಅಕ್ಕಿ ಹಿಟ್ಟಿನಿಂದ ಪದ್ಮದಳವನ್ನು ಬಿಡಿಸಿ, ಅಥವಾ ನಿಮಗೆ ಅದು ಪದ್ಮದಳ ಬಂದಿಲ್ಲ ಅಂದ್ರೂ ನೀವು ಯಾವುದಾದ್ರೂ ಒಂದು ಪುಟ್ಟದಾಗಿ ರಂಗೋಲಿಯನ್ನು ಹಾಕಿ ಚೊಂಬನ್ನು ಅಲ್ಲಿ ಇಡಬೇಕಾಗುತ್ತೆ. ಅದರೊಳಗಡೆ ಒಂದೊಂದು ಚಿಟಿಕೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಹಾಗೂ ನಿಮಗೆ ಲಕ್ಷ್ಮೀದೇವಿಯ ಕಾಯಿನ್ಸ್ ಯಾವುದಾದ್ರೂ, ಅದು ತಾಮ್ರದ, ಹಿತ್ತಾಳೆ ಆ ಥರ ಕಾಯಿನ್ಸ್ ಇರುತ್ತಲ್ವ, ಅದಾದರೂ ಹಾಕಬಹುದು. ಬೆಳ್ಳಿಯದ್ದಿದ್ರೂ ಹಾಕಬಹುದು. ಇಲ್ಲ ಅದು ಯಾವುದು ಅನ್ನೋದಾದರೆ ನೀವು 5 ರೂಪಾಯಿ ಕಾಯಿನ್ ಬರುತ್ತಲ್ವ, ಅದನ್ನು ಹಾಕಬಹುದು. ಹಾಗೆ ಹೂವುಗಳನ್ನು ಅಲಂಕಾರ ಮಾಡಿ, ಅಂದರೆ ಚೊಂಬಲ್ಲಿ ಆ ನೀರಲ್ಲಿ ನೀವು ಹಾಕಿ ಯಾವ ಹೂವು, ರೋಸ್ ಹೂವು ಹಾಕಿದ್ರೂ ಕೂಡ ತುಂಬ ಒಳ್ಳೆಯದು. ಇಷ್ಟು ಹಾಕಿದ ಮೇಲೆ ಪಚ್ಚ ಕರ್ಪೂರ ತಪ್ಪದೆ ನೀವು ಸ್ವಲ್ಪ ಹಾಕಿ. ಅಕ್ಕ ಪಚ್ಚ ಕರ್ಪೂರ ನಮ್ಮ ಮನೆಯಲ್ಲಿ ಇಲ್ಲ ಏನು ಮಾಡೋದು ಅನ್ನೋದಾದರೆ ನೀವು ದೇವ್ರ ಮನೆಯಲ್ಲಿ ಬಳಸುವಂಥ ಪಚ್ಚ ಕರ್ಪೂರ ಅಥವಾ ನೀವು ಈ ಮಂಗಳಾರತಿಗೆ ತಗೊಳ್ತೀರಲ್ವ ಅದನ್ನೇ ನೀವು ಯೂಸ್ ಮಾಡಬಹುದು, ತೊಂದರೆ ಇಲ್ಲ. ಇಷ್ಟು ನೀವು ಅದರ ಒಳಗಡೆ ಹಾಕಿಬಿಟ್ಟು ತಾಮ್ರದ ಚೊಂಬಲ್ಲಿ ನಾವು ನೀರು ತುಂಬಿಸ್ತಾ ಇದ್ದೀವಿ ಅಂದ್ರೇ ಲಕ್ಷ್ಮೀ ದೇವಿ ಒಂದು ಬಂದು ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾಳೆ ಅನ್ನುವಂಥದ್ದು. ಅದರ ಒಳಗಡೆ ನಾವು ಇಷ್ಟು ಒಂದು ಸುಗಂಧಭರಿತವಾದ ದ್ರವ್ಯಗಳನ್ನು ತುಂಬಿಸಿ ಇಟ್ಟಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಒಂದು ಅಕ್ಷಯ ಪಾತ್ರೆಯ ರೀತಿ ತುಂಬಿ ತುಳುಕಾಡುತ್ತೆ ಸಿರಿ ಸಂಪತ್ತು ಅನ್ನೋದು. ಆ ಸಿರಿ ಸಂಪತ್ತು, ಈ ಸಂಪತ್ತಿಗೆ ಅಧಿದೇವತೆ ಅಲ್ವಾ ಲಕ್ಷ್ಮೀದೇವಿ. ಆ ತಾಯಿಯನ್ನು ಈ ರೀತಿ ನಾವು ಪೂಜೆ ಮಾಡಬೇಕಾಗುತ್ತೆ. ಆಮೇಲೆ ನೀವು ಅಲ್ಲಿ ಕಡ್ಡಿ ಕರ್ಪೂರ ದೀಪ ಬೆಳಗಿಸಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ಆ ಥರ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಬರೀ ನೀವು ಈಶಾನ್ಯ ಮೂಲೆಯಲ್ಲಿ ನಾನು ಹೇಳಿದ ಪ್ರಕಾರ ತಾಮ್ರದ ಚೊಂಬಲ್ಲಿ ಇದನ್ನೆಲ್ಲ ಇಟ್ಟು ನೀವು ಇಡಬಹುದು. ಅದನ್ನು ಮಾರನೇ ದಿನ ನೀವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟು ಅದರಲ್ಲಿರುವ ವಸ್ತುಗಳನ್ನ ಇನ್ನಷ್ಟು ವಿಶೇಷತೆ ಬೇಕು ಅನ್ನೋದಾದರೆ ಪೂಜೆಗೆ ಲಾವಂಚದ ಬೇರು ಆ ನೀರಲ್ಲಿ ನಿಮ್ಮ ಮನೆಯಲ್ಲೇನಾದರೂ ಪೂಜೆಗೆ ನೀವು ತಂದಿಟ್ಟಿದ್ರೆ ಸ್ವಲ್ಪ ಲಾವಂಚದ ಬೇರು ಹಾಕಿ. ಇಲ್ಲ ಅಕ್ಕ ಅಂದ್ರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಪರವಾಗಿಲ್ಲ. ಇಷ್ಟು ಮಾಡಿಬಿಟ್ಟು ನೀವು ಆಮೇಲೆ ಮಾರನೇ ದಿನ ಅದನ್ನು ಆ ನೀರನ್ನು ನಿಮ್ಮ ಮನೆಯ ಹತ್ರ ಇರುವ ಗಿಡಗಳಿಗೆ ಹಾಕಬಹುದು. ಅದರಲ್ಲಿರುವ ಕಾಯಿನನ್ನು ತಗೊಂಡು ಲಕ್ಷ್ಮೀ ದೇವಿಗೆ ಅಂತ ನಾವು ಒಂದು ಬಟ್ಲಲ್ಲಿ ಕಾಸು ಇಟ್ಕೊಳ್ತೀವಿ ನೋಡಿ ಸ್ನೇಹಿತರೆ, ಸೌಂಡ್ ಮಾಡೋದಕ್ಕೆ ಅಂತ ಅದು ಒಂದು ವಿಡಿಯೋ ಹೇಳಿದ್ದೆ ನಾನು. ಅದರಲ್ಲಿ ನೀವು ಆ ಕಾಯಿನ್ಸನ್ನು ಸೇರಿಸಬಹುದು, ಸೇರಿಸಿ ನೀವು ಇದನ್ನು ಇಟ್ಕೊಳ್ಬಹುದು. ಮತ್ತು ಅದಾದಮೇಲೆ ಕ್ಲೀನಾಗಿ ಅದನ್ನೆಲ್ಲ ನೀವು ನೀರನ್ನ ಆ ಪಾಟ್ಗಳ ಹತ್ರ ಹಾಕಿಬಿಟ್ಟು ಇನ್ನು ಚೊಂಬನ್ನು ಯಥಾವತ್ತಾಗಿ ತೊಳೆದು ಇಟ್ಕೊಳ್ಬಹುದು. ಈ ಪರಿಹಾರವನ್ನು ತಪ್ಪದೆ ಇವತ್ತು ಸಂಜೆ 6 ಗಂಟೆಯ ಮೇಲೆ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಆಗ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ತಾಯಿ ನೆಲೆಸ್ತಾಳೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.